ಈ ರಾಮಾಚಾರಿಯ ಕೆಣಕುವ ಗಂಡು ಇನ್ನೂ ಹುಟ್ಟಲಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಇವ ಇಟ್ಟರೆ ಇವರ ದಟ್ಟರೆ ದಾರಿ ಎಂದಿಗೂ ತೀರಲ್ಲ, ತೀರೋದು ಇಲ್ಲ. ಇವ ದುರ್ಗದ ಹುಲಿ ಇವನು, ಕರುನಾಡಿನ ಬಂದಿವನು. ಅವಿನ ದ್ವೇಷ ನಡುವರಿಷ, ನನ್ನ ರೋಷ 100 ವರ್ಷ.
ಜೈ ಬಾಹುಬಲಿ!
ರಾವಣ ರಾವಣ.
<laughs> ಸತ್ಯ ಸತ್ಯ ಹೇಳಿದರೆ ಹರಿಶ್ಚಂದ್ರನಾಗಿ ಸುಡುಗಾಡ ಕಾಯಬೇಕಾಗುತ್ತದೆ ಈ ಜಗತ್ತಿನಲ್ಲಿ. ಸತ್ಯದ ಬೀಜವನ್ನೇ ಕಿತ್ತೊಗೆಯಬೇಕೆಂದು ಪಣ ತೊಟ್ಟ ಹುಟ್ಟಿ ಬಂದಿದ್ದಾನೆ ಈ ನರಹಂತಕ ನರವ್ಯಾಘ್ರ. ಬಡ ಬಗ್ಗರನ್ನೇ ನನ್ನ ಕಾಳ ಸರ್ಪವಾಗಿ ತೀರ್ಪು ಕೊಟ್ಟು ನಾನಿಡುವ ಮೆಟ್ಟಿನ ಸಪ್ಪಳಕ್ಕೆ ತಲೆ ಮರೆಸಿಕೊಳ್ಳುವವರಿದ್ದಾರೆ ಈ ಜಗತ್ತಿನ ಜನರು. ನನ್ನೆದುರಿಗೆ ನಿಂತು ಮಾತನಾಡುವ ಧೈರ್ಯ ಅದ್ಯಾವನಿಗಿದೆ ಈ ಸಮಾಜದಲ್ಲಿ? ಅದರಂತೆ ತನ್ನ ತಮ್ಮನ ಓದಿಗಾಗಿ ಸಾಕಷ್ಟು ಸಾಲ ಮಾಡಿದನಲ್ಲ ಆ ವಿರೂಪಾಕ್ಷಿ. ವಿರೂಪಾಕ್ಷಿ, ವಿರೂಪಾಕ್ಷಿ, ಆ ವೀರಪಾಕ್ಷಿಯ ಸರ್ವ ಆಸ್ತಿಯೆಲ್ಲ ನನ್ನದಾಗಲೇಬೇಕು. ಅದರಂತೆ ಯೌವನದ ಮೈ ತುಂಬಿ ನಿಂತಿರುವ ಅವನಕ್ಕನ ಮಗಳು ಗಂಗಾ ನನ್ನ ಕೈವಶ ಆಗಲೇಬೇಕು. ಗಂಗಾ, ಅವಳ ಲಿಂಬೆ ಹಣ್ಣಿನಂತ ಮೈ ಬಣ್ಣವನ್ನು ನೋಡಿ ನನ್ನ ಎದೆಯ ಹೊಂಡವೇ ಕೆಂಡವಾಗಿದೆ. ಗಂಗಾ, ನಿನ್ನ ಶೀಲೆ ಎಂಬ ಹೊಳೆಯಲ್ಲಿ ನಾನು ಕಾಮುಕನಾಗಿ ಬಂದು ನನ್ನ ಮೈ ತೊಳೆಯದಿದ್ದರೆ ನನ್ನ ಹೆಸರು ನರಹಂತಕ ನರವ್ಯಾಘ್ರನೇ ಅಲ್ಲ.
ಸೂರ್ಯ,
ಇದೇ ಸಂತೋಷದ ವಿಷಯದಲ್ಲಿ ನನ್ನ ಗೆಳೆಯ
ಸೂರ್ಯ ಸೂರ್ಯ ಸೂರ್ಯ, ಎಲ್ಲಿ ಕೇಳಿದ್ರು ಬರೀ ಸೂರ್ಯನ ವಿಷಯವೇ. ಆ ನಗರವನ್ನು ಸುತ್ತಾಡಿದರು ಅವನ ಸುಳಿವೇ ಸಿಗುತ್ತಿಲ್ಲ. ಅವನೇನಾದರೂ ತನ್ನ ಹೆಸರನ್ನು ಬದಲಾಯಿಸಿಕೊಂಡಿರಬಹುದೇ? ಸ್ಟೇಷನ್ನಲ್ಲಿ ಬರೇ ಅವನದೇ ಕಂಪ್ಲೇಂಟ್. ಅವನು ಹುಡುಕಾಡುವ ಧೈರ್ಯ ಇದೆಯೋ ಇಲ್ಲ ಎಂದು ಪಬ್ಲಿಕ್ನವರು ನಮ್ಮ ಡಿಪಾರ್ಟ್ಮೆಂಟ್ಗೆ ಬಹಿಷ್ಕಾರ ಹಾಕುತ್ತಿದ್ದಾರೆ. ಅದನ್ನು ಕಂಡು ನಮ್ಮ ಡಿಪಾರ್ಟ್ಮೆಂಟ್ನವರು 24 ಗಂಟೆ ಒಳಗೆ ಹಿಡಿಯಬೇಕೆಂದು ಆರ್ಡರ್ ಮಾಡಿದ್ದಾರೆ. ಅವರ ಕೊಟ್ಟ 24 ಗಂಟೆ ಒಳಗೆ 14 ಗಂಟೆ ಕಳೆದು ಹೋಗಿದೆ. ಇನ್ನು ಉಳಿದರು 10 ಗಂಟೆ ಮಾತ್ರ. ಆ 10 ಗಂಟೆಯಲ್ಲಿ ಅವನು ಹಿಡಿದು ಲಾಕಪ್ಗೆ ಹಾಕದಿದ್ದರೆ ನನ್ನ ಹೆಸರು ಸಂತೋಷ್ ಕುಮಾರನೇ ಅಲ್ಲ.
ಸೂರ್ಯ, ಹೊಸ ಸೂರ್ಯ. ಅವನ್ಯಾರು ನಮ್ಮ ಊರಿನಲ್ಲಿ ಹೊಸ ಸೂರ್ಯ? ಅವನ್ಯಾರು? ಅವನು ಯಾವ ಊರಿನವನು?
ಸೂರ್ಯ ಅಂತ ಬಂಡಕೋರ ದಂಡಕೋರ ನನ್ನ ಮಕ್ಕಳಿಗೆ ಊರು ಮಠ ಮನೆ ಕೇರಿ ಎಲ್ಲಿರುತ್ತೆ? ಬಾಸ್ಟರ್ಡ್, ಮೊನ್ನೆ ಜಡ್ಪಿ ಕೊಲೆ ಮಾಡಿದ್ರು ಸಂಶಯ ಬಂದಿದೆ.
ಓಹೋ, ಆ ಸಮಾಚಾರದ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದಾರ ಇನ್ಸ್ಪೆಕ್ಟರ್? ನೋಡಿ, ಅವನೊಬ್ಬ ಜಡಪಿ ಕೊಲೆ ಮಾಡಬೇಕಾದರೆ ಅವನಿಗೆ ರಾಜಕೀಯದವರ ಕೈವಾಡಿರಬೇಕೆನಿಸುತ್ತದೆ. ಸುಮ್ಮನೆ ಯಾಕೆ ನಾಯಿಯಂತೆ ಅಲೆದಾಡುತ್ತಾ ಇದ್ದೀರಿ? ಸುಮ್ಮನೆ ಮನೆಗೆ ಹೋಗಿ ಊಟ ಮಾಡಿ ಹಾಯಾಗಿ ಜೀವನ ಕಳಿ.
ನೀನೊಬ್ಬ ಶ್ರೀಮಂತನೇ ಆಗಿರಬಹುದು, ಆದರೆ ಅಧಿಕಾರಿ ಅಲ್ಲ. ನಿನ್ನಲ್ಲಿ ಆ ಕಾನೂನು ಇಲ್ಲ. ನನ್ನಂತ ಅಧಿಕಾರಿ ಜೊತೆ ಮಾತನಾಡೋ ಯೋಗ್ಯತೆಯು ನಿನಗೆಲ್ಲ. ಬರ್ತೇನೆ, ಗುಡ್ ಬೈ.
ಸಾವಿರ ಹಳ್ಳಿಯ ಸರದಾರ ಬಂದಾನೋ ಸಾವಿರ ಹಳ್ಳಿ ಸರದಾರ ಬಂದ ನೋಡೋ
ಅಧಿಕಾರ, ಕಾನೂನು, ಯೋಗ್ಯತೆ. ಏ ಇನ್ಸ್ಪೆಕ್ಟರ್, ನಾನ್ಯಾರೆಂಬುದನ್ನು ಅರಿಯದೆ ನನ್ನೆದುರಿಗೆ ನಿಂತೆ ಮಾತಿಗೆ ತಕ್ಕು ಉತ್ತರ ಕೊಟ್ಟು ಹೋದಿಯಲ್ಲ, ಇದರ ನಿಂದನೆ ನಿನಗೇನು ಸಿಗುತ್ತದೆ ಎಂದು ನೋಡು. ನೀನು ಬರೀ 6-7 ತಿಂಗಳ ಪೊಲೀಸ್ ಟ್ರೈನಿಂಗ್ ಪಡೆದಿರಬಹುದು, ಆದರೆ ನಾನು ಹಿಂಡ ಹುಲಿಗಳ ದೊಡ್ಡಿಯಲ್ಲಿ ಬೆಳೆದು ಇಡೀ ಬ್ರಹ್ಮಾಂಡವನ್ನೇ ನನ್ನ ಮುಷ್ಟಿಯಲ್ಲಿ ಹಿಡಿದು ಸುಟ್ಟು ಹಾಕುವ ಮಂತ್ರ ತಂತ್ರ ಶಕ್ತಿಗಳಿದ್ದೇವೆ ಈ ನರವ್ಯಾಘ್ರನಲ್ಲಿ. ಸ್ವಲ್ಪ ಇನ್ಸ್ಪೆಕ್ಟರ್ ನನ್ನ ತಲೆಯನ್ನು ಗರಂ ಮಾಡಿದ್ದಾನೆ. ಇದೇ ಸಂತೋಷದಲ್ಲಿ ನನಗೆ ಆತ್ಮ ಗೆಳೆಯನಾದ ಪ್ರಖ್ಯಾತ್ ಮತ್ತು ಸೂರ್ಯರಿಗೆ ಫೋನ್ ಹಚ್ಚಿ ಕರೆಸಿಕೊಳ್ಳಲೇಬೇಕು.
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು.
ಗೌಡರೇ, ಇದೇನು ಖುಷಿಯಾಗಿದೆ ಅಂತ ಪಾರ್ಟಿ ಇಟ್ಕೊಂಡಿದ್ದೀರಾ?
ಪ್ರಖ್ಯಾತ್, ಯಾವನೋ ಒಬ್ಬ ಇನ್ಸ್ಪೆಕ್ಟರ್ ಬಂದು ಸುಮ್ಮನೆ ನನಗೆ ತಲೆನೋವು ಹಿಡಿಸಿಬಿಟ್ಟ. ಅದಕ್ಕಾಗಿ ಇದೊಂದು ಚಿಕ್ಕ ಪಾರ್ಟಿಯನ್ನು ಇಟ್ಟುಕೊಂಡಿದ್ದೇನೆ.
ಓಕೆ ಗೌಡರೇ.